ಸೊಸಿ ಚೆನ್ನಾಗಬೇಕನ್ನತ್ತೆ ಬಲ್ತೆ ಹೋಗವಲತ್ತೆ. ಅಯ್ಯೋ ಬೆಳ್ಕೊಂಡವೆ. ಈಗ ಒಂದು ವಾರ ಮುಂದೆನೇ ನೆಡ್ಬೇಕಾಗಿತ್ತು. ಈ ನನ್ನ ಮಗನ ಕೂಟ ಆಡ್ಕೊಂಡು ಆಡ್ಕೊಂಡು ನೆಡ್ನಿಲಕನವ. ಅವಳು ಬೇರೆ ಹೋಗಿ ಕೂತವಳೆ. ಇನ್ನು ನಾನು ಹೆಂಗೆ ಎತ್ತಕ್ಕೆಂತ ಮಾಡೋದು ರತ್ನಿ ಹೇಳಿ ನೀನೆ. ಎಲ್ಲ ಹಾಕ್ಬೇಕು ಮಗ, ಎಲ್ಲ ಹಾಕುವೆ. ನನ್ನ ಜೀವ ತೇಯ್ತಾರೆ, ನಾನೇ ಸಾಯ್ಬೇಕು, ಎಲ್ಲ ಹಾಕುವೆ. ಒಂಚೂರು ನಿಗಾವಣೆ ತಕೊಳಕ್ಕಿಲ್ಲ ಕಣ ರತ್ನ. ಅವಳು ಬೇರೆ ಹೋಗಿ ಕುಂತವಳೆ ಅಲ್ಲಿ ಮಗನ ಮನೇಲಿ. ಅಯ್ಯೋ ಏನು ಮಾಡಿ, ಯಾಕೆ ಹೋಗಿರೋದು ಕೆಂಪಕ್ಕ? ಹೋಗವಳೆ, ಕೆಲಸ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು. ಏನು ಮಾಡಿ ಹೇಳು, ನಮ್ಮ ಮನೆ ಬರಕನ್ ಮಗ ಏನೇ ಅಲ್ಲಿ ರತ್ನಿ, ಹಣೆಲಿ ಹೆಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ ಅಂದ್ರೆ ಭಾಳ ಕಷ್ಟ ಕಣ್ ರತ್ನಿ. ನೀನು ಏನಾರ ಅನ್ಕೋ. ಅಯ್ಯೋ ಸುಮ್ಮನೆ ಇರತ್ತೆ ಒಂದೊಂದ್ಸತಿ ಭಾಳ ಬೇಜಾರಾದಂಗೆ ಆಗೋಯ್ತದೆ ಕಣ್ ರತ್ನಿ ನನ್ಗಂತುವೆ. ಕೂಳಿ ಯಾಕೆ ಬರ್ತಿದ್ರು ಯಾಕವ ಯಾಸದಿ? ಏ ಬಂದೆ ಕಣ್ ಸುಮ್ಕಿರವ. ಅಯ್ಯೋ ಯಾಕೆ ಬರಕ್ ಹೋಯ್ತಿದ್ದು? ಈ ಮಕ್ ಮಕ್ಕೆ ಹೊಡೆದ್ಬಿಡ್ಬೇಕು ಇವಳಿಗೆ. ಯಾಕೆ ಬಂದೆ? ಏ ಯಾಕವ ಬರ್ಬೇಡ್ದ, ಸಸಿ ನೆಡಕ್ ಬಂದೆ ಕಣ, ಮೆಣಸು ಸಸಿ. ಅಯ್ಯ ಹೋಗು ಮನ್ಗೆ, ಹೋಗು ಹೋಗು ಮನ್ಗೋಗು ಮನ್ಗೆ. ಅಯ್ಯೋ ಮನೇಲಿ ಕೆಲಸ ಎಲ್ಲ ಆಯ್ತು, ಸುಮ್ನಿರು. ಬರ್ತೀನಿ, ಏನಾದ್ರು ಬಂದ್ರೆ ಸುಮ್ಕಿರವ. ನಡಿ ನಡಿಗ ಈಗ ನೀನು ಇನ್ನೊಂದು ಒಂದು ಕಡ ಅದೇ ಹಾಕ್ಬಿಟ್ಟು ಬರ್ತೀವಿ. ಅಯ್ಯೋ ಸುಮ್ಕಿರತ್ನಕ, ನಾನು ಹಸಿ ನೆಟ್ರೆ ಬಿರ್ನ ಆಯ್ತದೆ ಹೋಗದ. ಅಲ್ಲೇ ಮನೆಗೆ ನಿಮ್ಮ ಅಕ್ಕ ಕಳಿಸ್ತಾ. ಅಯ್ಯೋ ಹೋಗವ, ಮೊದ್ಲೇ ನಿನ್ಗೆ ಆಯ್ತಿಲ್ಲ ಮಗ. ಹೋಗು ಹೋಗು ರತ್ನಿ. ಅಯ್ಯೋ ಇವಳು ಒಂದು ಅಲ್ತಾ ಕೋಲಿ ಒಂದು ಎಲ್ಲೋ ಒಲಿ ಬರೀ ಸೋಕೆ ಕಣ್ ಮಗ. ಏನ್ ಬಿಸಿಲು ಬಂದ್ರೆ ಕೆಂಪಗೆ ಕಾಣ್ತಾಳಲ್ಲ. ಅಯ್ಯೋ ಈಗಲೂ ಹಂಗೆ ಹೊಗಳ್ತಾರೆ. ಏನ್ ನಿನ್ನ ಮಗಳು ದೊಡ್ಡದ ಹೆಣ್ಣಂಗ ಅವಳಲ್ಲಕ್ಕ, ಏನು ಕ್ಯಾಂದನ್ ತೊಳೆಂಗೆ ಒಳ ಚೆನ್ನಾಗಿ ನೋಡ್ಕೊಂಡದೆ ಹಳಿ ಮೈಯ ಅನ್ಕೊಂಡು ಏನು ಹೊಸಿದ್ ಮಾಡಕ್ಕಿಲ್ಲ. ಒಳಗೆ ಏನೇ ಕಿರ್ಕೊಳ ಕೊಡ್ಲಿ ಮಗ. ಮಾತ್ರವ ತರ ತರ ತಂದಾಕ್ತಾನೆ ಅಚ್ಚುಕಟ್ಟಾಗಿ. ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಮಾಡಿಲ್ಲ ಕಣವ. ಅಚ್ಚುಕಟ್ಟಾಗಿ ತಂದಾಕ್ತದೆ, ಉಣ್ಕೊಂಡು ತಿನ್ಕೊಂಡಿರೋದೆಯ. ಈಚೆಗೆ ಅವರೇ ಹೊಲ್ತ ಕರ್ಕೊಂಡು ಹೋಗಿಲ್ಲ ಮಗ. ಈಗ ನೀನಾರೇ ಕೂಲಿ ಕೆಲಸ ಎಲ್ಲ ಮಾಡ್ತೀಯ, ಅಭ್ಯಾಸ ಆಗದು ನಿನಗೆ. ಇವಳು ಅಭ್ಯಾಸ ಇಲ್ಲ, ಕೂಲಿ ಪಾಲಿಗೆ ಹೋದಳಲ್ಲ. ಅವರೇ ಒಂದು ಹತ್ತು ಹದಿನೈದು ಜನ ದಿವಸಕ್ಕೆ ಕೂಲಿ ಮಾಡ್ತಾರೆ ಕಣವ್ರು. ಮನೆಗೆ ಬಂದು ಆ ಪಾಟಿ ಜನಗಳು ಕೂಲಿ ಕೆಲ್ಸಕ್ಕೆ ಬರ್ತಾರೆ. ಇವು ಇನ್ನು ಇವಳು ಬರೀ ಒಂಚೂರು ಹಿಟ್ಟು ಬೇಯಿಸ್ಕೊಡೋದು ಅಷ್ಟೇ. ಒಂದೊಂದ್ಸತಿ ಹಿಟ್ಟು ಮಾಡಿದ್ರು ಸಾಕಾದಂಗೆ ಅಲಸೆ ಆದಂಗೆ ಆಯ್ತದೆ ಅಂದ್ಬಿಟ್ಟು ಹಿಟ್ಟು ಮಾಡ್ಸಕ್ಕೆ ಹೋಟ್ಲಾಗಿ ತಂದು ಕೊಟ್ಬಿಡ್ತದೆ ಗಂಡ. ಹಂಗೆ ನೋಡ್ಕೊಂಡದೆ. ಈಗ ನಾವು ಕರ್ಕ ಬಂದ್ ಮಾಡ್ಸಕ್ಕದ ಒಂದ್ ನಾಲ್ಕು ದಿವಸ ಇರಕ್ಕೆ ಅಂತ ಬಂದಿರೋಳ್ನ. ಹೋಗೆ ಸತಿ ಹೋಗು, ನಾವು ನೆಟ್ಕತಿ ಹೋಗವ. ಅಯ್ಯೋ ಕೊಡಿ, ಒಂದೊಂದ್ ನಾಲ್ಕು ನಾಲ್ಕು ಗಿಡ ನೆಟ್ರೆ ಬಿರ್ನ ಆಯ್ತದೆ, ಇನ್ನೊಂದು ಕಾಡ ಅಲ್ವಾ, ಬಿರ್ನೆ ನೆಟ್ಬಿಟ್ಟು ಹೋಗಾಯ್ತದೆ. ಬಿಟ್ಬಿಡ ನೀನು ಹೋಗಿ, ನಿನ್ ಗಂಡ ಗಿಡ ಬಂದದು. ನೀನ್ ಬಂದಾಲೆ ಒಂದು ವಾರ ಆಯ್ತು, ಬಂದ್ಗಿಂದದ್ದು ಎತ್ತಿದ್ದಾರೆ ಹೋಗವ. ನಾನೇ ಹೊಲ್ತ ಕರ್ಕೊಂಡು ಹೋಗಿ ಕೆಲಸ ಮಾಡ್ಸಕ್ಕಿಲ್ಲ ಅಂತ ಅಂದ್ಗಿಂದದು ಹೋಗು ನೀನು ಹೋಗು ರತ್ನಿ. ನಾನು ಇಲ್ಲೋ ಬತ್ತೀವಿ ನೆಟ್ಬಿಟ್ಟು ಇನ್ನೇನು ಇನ್ನೊಂದು ಕಡ ಅದೇ ಕತೆ ಅದೆಷ್ಟೊತ್ತದದು ಹೋಗು ಕೊಡವ ಸಸಿಯೇ ನೆಡದ ಕೊಡು. ಹೇಳಿದ್ ಮಾತನ್ನ ಕೇಳಕ್ಕಿಲ್ವಲ್ಲ ನೀನು? ಏನ್ ಮಾಡಕ್ ಬಂದೆ? ನಿಮ್ಮ ಅಪ್ಪ ಇತ್ತಿಲ್ವಾ? ಇತ್ತಲ್ಲ ಮನೆ ತವಿತ್ತು. ನಾನೇ ಬಂದೆ, ಅಪ್ಪನು ಬೇಡ ಅಂತು. ಅಯ್ಯೋ ನೀರ್ ತರ್ಬೇಕಾಯ್ತು ಕಣೆ ಸದಿ, ಒಂದ್ ಬಾಟ್ಲಲ್ಲಿ ನೀರ್ ನಾನು ಇಟ್ಕೊ ಬಂದ್ಬಿಡುವೆ. ಅಯ್ಯೋ ಅಕ್ಕ ನನ್ ಮರ್ತ್ಬಿಟ್ಟೆ ಕನಕ. ಅವ್ವ ತರ್ನಿವ ನೀನು ಎಲ್ಲೊಳಗೆ ಹೋದೆ? ಇವಳು ತುಂಬ್ಕೊ ಬರ್ಬೇಕಾಯ್ತು ರತ್ನಿ, ಹಂಗೆ ಕೈ ಆಡ್ಸ್ಕೊ ಬಂದ್ಲು. ನೀನಾರು ತಂದ್ಬಿಡಿ ಒಂದ್ ಬಾಟ್ಲ. ಅಯ್ಯೋ ನಾನು ಸುಮ್ ಬಂದೆ ಕಂತ ಹೋಗು. ರತ್ನಕ ಅವ ಇದು ಸಾವಿತ್ರಕ ಅವ್ರ ಪಂಪ್ ಸೆಟ್ ನೀರಲ್ಲಿ ಪಂಪ್ ಸೆಟ್ಟಲ್ಲಿ ನೀರು ಬರಕಿಲ್ವಾ? ಹ್ಞೂ ಬರ್ತದೆ ಕಣ ಬರ್ತದೆ. ಗಾನ್ಗಿನ್ ಮಾಡಿರ್ತಾರೆ, ಹೋಗಿ ನೋಡ್ಕೊ ಬರೋಕ್ ಮಗ. ಹೋಗ್ ರತ್ನಿ ಕುಡ್ಕೊ ಬರೋಕು. ಹೋಗ್ ರತ್ನಕ ಹೋಗು. ಏ ಬುಡತ್ತಾಗೆ ಬುಡ್ ಮಗತ್ತಾಗೆ ಒಮ್ಮೈಕೆ ನೆಟ್ಬಿಟ್ಟೆ ಕುಡಿಯಕಾಯ್ತದೆ. ಹೋಗು ನೆಡ್ತೀವಂತೆ ಹೋಗು ದಾವು ಹೋಗ ಕುಡ್ಕೊ ಬರಕ. ಅಲ್ಲ ಬರೋದ್ ಬಂದಲ್ಲ ಒಂದು ಬಾಟ್ಲಿ ಹಿಡ್ಕೊ ಬರಕಾಯ್ತಿತ್ತು ಕೈಲಿ. ಹಂಗೆ ಬಂದವಳೆ ಇಲ್ಲಿ ನೀರು ದಾವಾಕಿಲ್ವಾ ಅವ? ಯಾಕೆ ನೀನು ರತ್ನಾಕನ್ ಕರ್ಕೊ ಬಂದೆ ನೀನು? ಬುದ್ಧಿಲ್ ನಿನಗೆ.
ನಾಲ್ಕು ದಿವಸ ಇರೋದು ಅನ್ಕೊಂಡು ಅವ್ಳ ಗಂಡ ಕೂಡ ಜಗಳ ಆಡ್ಕೊಂಡು ಇಲ್ಲಿಗೆ ಬಂದ್ರೆ ನೀನು ಹಿಂಗ ಬುದ್ಧಿ ಕಲಿಯೋದು ನೀನು. ಏ ಹೋಗವ್ವ, ನೀನು ಸಟೆಗೂ ಬುದ್ಧಿ ಕಲಿಯಕ್ಕಿಲ್ಲ ಕತೆ. ಅಯ್ಯ ನಿಮ್ಮ ಅಪ್ಪ ಹೇಳೋದ್ನ ಕುತ್ಕೋ ಬಾಯಿ ಮುಚ್ಕೊಂಡು. ಅವನು ಆಡ್ಬೇಕು ಕತೆ ಸುಬ್ರಾಯನಂಗೆ. ಅಲ್ಲ ಕಣ್ ಮಗ, ನಾನು ಹೇಳೋದು ಏನ್ ಬುದ್ಧಿ ಬೇಡವಾ? ಇಲ್ಲಿಗೆ ಕರ್ಕ ಬಂದವಳೆ ಇವು ಸಾವಂತಿ ಮಗಿನ ಮಗಳೊಬ್ಳು, ಆ ಮಗ ಒಂದು, ಅವಳ ಮಗ ಒಬ್ಬ, ಅವ್ರ ಅತ್ತೆ ನಾಲ್ಕು ನಾಲ್ಕು ಜನಕ್ಕೆ ಇವ್ಳು ಏನೋ ಗಂಡ ಕೊಟ್ಟು ಜಗಳ ಆಡ್ಕೊಂಡು ಒಬ್ಳು ಬಂದ ಬರಕೊಂಡಿವ್ನಿ. ಐಕ್ಳು ಮಕ್ಕಳು ಅತ್ತೆರ ಜೊತೆ ಕರ್ಕ ಬಂದಾರ. ಸರಿಯಾಗಿ ಬುದ್ಧಿ ಕಲ್ತಾಳೆ ಬಿಡು ಇವಳಿಗೆ. ಏನಿಲ್ಲಿ ಬಿಟ್ಟೆ ಬಿದ್ದದಲ್ಲ ತಿನ್ನಕ್ ಬಂದಿರೋದು. ನಿನ್ನಂತ ಕರುಬುಲ್ ಬುದ್ಧಿಯ ಓಸಿ ಕರುಬುಲ್ ಬುದ್ಧಿ ಓಸಿ ಕಮ್ಮಿ ಮಾಡ್ಕೊಂಡು ನೀನು. ನೀನು ಸರಿ ಕತೆ ಅಲ್ಲ ಕಣವ, ಹಿಂಗೆ ಮಾತಾಡ್ತೀಯಲ್ಲ ನೀನು, ನಿನಗೆ ಬುದ್ಧಿ ಇಲ್ವವ? ನಿನಗೆ ಕಷ್ಟ ಅಂತ ತಾನೇ ಬಂದಿರೋದು. ಕಷ್ಟ ಆದ್ರೆ ಅವ್ರ ಅಪ್ಪನ ಮನೆಗೆ ಹೋಗ್ಬೇಕಾಗಿತ್ತು, ಇಲ್ಲಿಗೆ ಯಾಕೆ ಬಂದ್ಲು? ಆ ಕೂತ್ಕೋ. ಅಲ್ಲಿ ಅತ್ತೆ ಅದೇನೋ ಪಾಪ ಮನೆ ಉಂಟೋಯ್ತಾ ಕುಂತಿದಂತೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಐಕ್ಳು ಮಕ್ಳು ಮನ್ಸ್ಕೊ ಮನೆ ಕಬಿಟ್ಟಾರ. ಈಗ ಏನಂತೆ ಬಂದ್ರೆ ತಾನೇ ಏನು ಏನು ಉಣ್ಬಾರ್ದು ಉಣ್ಕತ್ತಿದ್ರ. ಸುಮ್ಮನೆ ಕೂತ್ಕೊ ನೀನು, ಕಲಿವೆ ನೀನು. ಅಲ್ಲ ಕಣವ ಹೇಳ್ತೀಯಲ್ಲ ನೀನು, ಹಂಗಾರೆ ಅವ ಅಮ್ಮನಿಗೇನು ಅಧಿಕಾರನೇ ಇಲ್ವಂಗಾರೆ ಅತ್ತೆಗೆ? ಇಲ್ಲೇನು ಇಲ್ವ ಹೇಳು, ಅಪ್ಪನ ಮನೇಲಿ ಏನು ಅಧಿಕಾರ ಇಲ್ವವ? ಅತ್ತೆನಾರು ಕರೆದು ಬಾಣ್ಸಕ್ಕಿಲ್ಲ ನೀನು. ಅಮ್ಮ ಏರ ಗಂಟ್ಲು ಹೊಟ್ಟೆ ಉರ್ಸಿದೀಯ ನೀನು, ಈಗ ಹಿಂಗೆ ಆಡ್ತೀಯಲ್ಲ ಸರಿಯಾ? ಏನು ಹೊಟ್ಟೆ ಉರ್ಸಿದನು? ಯಾವಳ್ಳ ಯಾವನ್ ಹೇಳ್ದ ನಿಮ್ಮ ಅಪ್ಪ ಹೇಳದ್ನ? ಆ ಮನ್ಮೂರ್ಕೊಂದು ಬುದ್ಧಿ ಕೇಳ್ಗಿಲ್ಬಿಟ್ಟು ನಿಜ ಅನ್ಕೊಬಿಟ್ಟಿ ಕಣವ. ಮನ್ಮೂರ್ಕ ಅವನು ಸಾಮಾನ್ಯದ ಮನ್ಮೂರ್ಕ ಅಲ್ಲ ಅವನು. ಕಂಡಂಗೆ ಆ ಮನೆಗಳ ಮುಳುಗಿಸ್ಬಿಡ್ತಾನೆ. ಏನ್ ಅನ್ಕೊಬಿಟ್ಟಿದ್ಯ ಅವ್ನ ಬುದ್ಧಿಯ? ಅವ್ನ ಬುದ್ಧಿ ಕಂಡಿದ್ಯವ ಅವನು ಯಾವ ಥರ ಮುಳ್ಳ ಅಂತ? ಮುಳ್ಳು ಮುರುವ ಕುತ್ಕೊಂಡು ನೀನು, ಬಾಯಿ ಮುಚ್ಕೊಂಡು ನೀನು. ಎಂತ ಮನ್ಮೂರ್ಕ ಅನ್ನೋದು ನಿನ್ಗೇನು ಗೊತ್ತು? ಸುಮ್ಮನಿರು ಕುತ್ಕೋ. ನಮ್ಗೇನು ಗೊತ್ತಿಲ್ಲ, ನಾವು ಸಣ್ಣವರಿದ್ದಾಗ ಅಮ್ಮನ್ಗೇನು ನೀನೇನು ಅರ್ಸ್ತಿದ್ದಿಲ್ಲ ಕತೆ, ನಾವು ನೋಡಿವಿ ಕತೆ. ಪಾಪ ಅಮ್ಮನ ಇನ್ನು ಗೋಳಾಡ್ತಿದೆ. ಒಂದು ಮುದ್ದೆ ಇಟ್ಟಿಕ್ಕಾಗ್ದಾನೆ ನೀನು ಮನೆ ಬಿಟ್ಟು ಓಡಿಸಿದೆ. ನಿನ್ನಂಗಲ್ಲ ಎಲ್ಲವ. ಇನ್ನೊಮ್ಮೆ ನನ್ನ ಸೊಸೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಆಸೆ ಮಾಡ್ತೀಯ ಹಂಗಲ್ವಾ? ಹಂಗಾರೆ ಅತ್ತೆಗೆ ಏನೋ ಅಧಿಕಾರ ಇಲ್ವಾ? ಈ ಕಾನೂನೇ ಬಂದಿದೆ ಗೊತ್ತಾ, ಹೆಣ್ಮಕ್ಳಿಗೂ ಪಾಲು ಕೊಡಬೇಕು ಅಂತ. ಹಂಗೇನಾದ್ರು ಬಂದ್ರೆ ಹೆಂಗೆ ಮಾಡಿ ನೀನು? ಆ ಕೊಡ್ನೇ ತಾನೆ ಅತ್ತೆಗೆ. ಅತ್ತೆನೂ ಕರೆದು ಒಂದು ದಿವ್ಸ ಬೌನ್ಸಕ್ಕಿಲ್ಲ. ಹಿಂಗೆ ಅಪ್ರೂಪ್ ತನಕ ಕಷ್ಟ ಅನ್ಕೊ ಬಂದಿರೋದಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು, ಹಿಂಗೆ ಸರಿ ಇಲ್ಲ ಕಣವ ನೀನು ನಿಜವಾಗ್ಲೂ. ಪಾಪ ರತ್ನಾಕನ ಹೊಲ್ತ ಕರ್ಕೊ ಬಂದಿದ್ದು ನಂಗೆ ಒಂಚೂರು ಇಷ್ಟ ಆಗ್ಲಿಲ್ಲ. ಅಯ್ಯೋ ಮಾಣೆ ಬಾಗವ ಉಂಕತೆ ಹಂಗೆ ಧರ್ಮ ಮಾಡಿ ಮಾಡಿ ಯಾಕತ್ತೆ ನನ್ನ ಪರಿಸ್ಥಿತಿ ಹಿಂಗಾಗಿರೋದು. ಯಾವ ಧರ್ಮ ಮಾಡಿ ಏನು ಬರ್ಬೇಕಾಗಿತ್ತು? ಇದೊಳೆ ಸರಿ, ಎಲ್ಲ ನನ್ನ ತಲೆ ಮೇಲೆ ಕೇರ್ಕೊಂಡು ಕೂತ್ಕೊತೀನಿ ಬಾ. ಅಯ್ ಹೋಗ್ಬೇಕು, ದೇಶ ಆಗ್ಲಾಗ ಗೇಕ ಉಣ್ಬೇಕು. ಅದು ಬಿಡು, ನಮ್ಮ ಜೀವ ತೆಗೆಯಕ್ಕೆ ಬರೋದು. ಕೊಟ್ಬಿಡ್ತಾರೆ ಪಾಲ. ಯಾವ ಪಾಲು ಕೊಟ್ಟರು ಯಾವ ಪಾಲು ಕೊಟ್ಟರು ಕೊಡ್ತೀನಿ ಪಾಲು ಬರೆಯ. ಪಾಲು ಕೇಳಕ್ಕೆ ಬಂದಿಲ್ಲ ನಾನು ಹೇಳಿದ ಅಷ್ಟೇ ಕತ್ ಕೂತ್ಕೋ. ಅವ್ರೇನು ಕೇಳಕ್ಕೆ ಬಂದಿಲ್ಲ. ಆದ್ರೂ ಮನ್ಸತ್ವ ಅನ್ನೋದು ಒಂದು ಸಿರಾರ ಇರಬೇಕು ಕಣವ, ಏನೇ ಆದ್ರೂ. ನಿಜವಾಗ್ಲೂ ನೀನು ಒಂಥರ ಮನ್ಸ ನೀನು. ಪಾಪ ಇನ್ನೊಂದ್ಸತಿ ಕರ್ಗಿರ್ಕ ಬರ್ಬೇಡ ಹೊಲ್ತಕ್ಕೆ ನೀನು. ಹೇಳೋದನ್ನ ಸಹ ಅರ್ಥ ಮಾಡ್ಕೊ. ಏನೋ ಕಷ್ಟ ಅಂತ ಬಂದಿರೋದಕ್ಕೆ ಹಿಂಗೆಲ್ಲ ಕೆಲಸ ಮಾಡಿಸ್ತಾರಲ್ಲ ಅಂತ ಎದುರುಗಡೆ ಎಲ್ದವರು ಮನ್ಸಲ್ಲಾರು ನೋವು ಮಾಡ್ಕೊಳಕ್ಕಿಲ್ವ ಅವರು? ಗೊತ್ತಾಯ್ತು ನಿನಗೆ? ಅತ್ತೆ ಬಂದವಳೆ. ಆ ನೋಡು, ನೀ ಅವ್ರ ಅತ್ತೆ ಮನೆ ಕರ್ಕೊಂಡು ಹೋದ್ಲು. ಒಂದು ದಿವಸ ಕುಣ್ಸ್ಬಿಟ್ಟು ಇಕ್ಬೇಕಲ್ಲ ಅಂದ್ಬಿಟ್ಟು ಹೊಲ್ತ ಕರ್ಕೊಂಡೋಗಿ ಕೆಲಸ ಮಾಡಿಸ್ರು ಅವಳನ್ನ. ಅಲ್ಲಿಗೆ ಅದು ಮಾಡಿಸ್ರು ಇದು ಮಾಡಿಸ್ರು ಅಂದ್ಬಿಟ್ಟು ಅವ ಅಮ್ಮನಿಗೆ ಅಗ್ರ ಆಯ್ತು ತಾನೆ. ಈಗ ನಾವು ಬಂದಾಗ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಏನೋ ಒಂದು ಬಿಗೆಗ ಅವ್ರೆ ಕಣೋ ಅನ್ನೋದೊಂದು ಭಯ ಭಕ್ತಿ ಇರ್ತದೆ ಕಣವ. ಅದು ಬಿಟ್ಬಿಟ್ಟು ನೀನು ಹೆಂಗೆ ಆಡಿದ್ರೆ ಹೆಂಗೆ ಹೇಳು? ಹೋಗ ಹೋಗ, ನೀನು ಬುದ್ಧಿ ಕಲಿಯಕ್ಕಿಲ್ಲಕತ್ ನೀನು. ಯಾರನ್ನೇ ಆದ್ರೂ ಒಂದು ಒಳ್ಳೇದು ಮಾಡ್ಕೋಬೇಕು ಅನ್ನೋದು ನಿನ್ನ ಮನ್ಸಲ್ಲೇ ಬರೋಕ್ಕಿಲ್ವಲ್ಲ ನೀನು. ಯಾವಳೆ ಏನಾರು ಅನ್ಕೊಳ್ಳ ಹಾಕು, ಬಿಟ್ಟಿಯಾಗಿ ಬಂದಿಲ್ಲ ಕತೆ ಸುಮ್ಮನೆ. ನಮಗೂ ಅವ್ರಿಗೆ ಇವ್ರಿಗೆ ಅವ್ರಿಗೆ ಇವ್ರಿಗೆ ಅಂತ ಕಂಡವ್ರಿಗೆ ಮಾಡಿ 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 ಸಣ್ಣ ಆಯ್ತು ಬಕ್ ಬದುಕು ಮಗ. ನಾವು ಇವತ್ತು ಧರ್ಮ ದಾನ ಧರ್ಮ ಅನ್ಕೊಂಡು ಹೋದ್ರೆ ನಾವು ಪಾಳ್ಮೇಬೇಕಾಯ್ತದೆ. ಸುಮ್ಮನೆ ಕುತ್ಕೊಂಡು ನಿನ್ಗೆ ಏನು ಗೊತ್ತು ಉಂಕತೆ. ಹೇಳ್ತೀಯ ರವ್ವ, ನೂರೈವತ್ತು ಇನ್ನೂರು ಕೋಳಿ ಸಾಕವಳೆ. ಒಂದು ದಿವಸವ ನನ್ನ ಮ ಇವನು ಗೋವಿಂದ ಕಾಲು ಮುರ್ಗ ಆಕ್ಸಿಡೆಂಟ್ ಆದ್ರೂ ತಿರ್ಗಿ ನೋಡಿಲ್ಲ ಅವಳು. ಹಾಂ, ಆಮೇಲಿಂದ ಒಂದು ತಂದ್ಕೊಡೋಳ, ಒಂದು ಒಂದು ಇಪ್ಪತ್ತೈದು ಮೂವತ್ತು ಮೊಟ್ಟೆನೇ ತಂದ್ಕೊಡೋಳ. ಕೋ ಬೇಕಾದಂಗೆ ಕಾಸು ಕರಿ ಮಣಿ ಮಡಿಕೊಂಡಿದ್ದಾಳ ಅಂತ ಕತ್ ಮಾಡು. ಇವರೆಲ್ಲ ಹೋಗಿ ಕೂತ್ಕೊಂಡ್ರೆ ಅದೆಲ್ಲ ಕಾಸು ಖರ್ಚಾದದ್ದು ಅಂದ್ಬಿಟ್ಟು ಹಂಗೆ ಸುಳ್ಳು ಹೇಳಿರೋದವಳು. ಗೋಡೆ ಸೀಳ್ಬಿಟ್ಕೊಳೋದು ಹಂಗೆ ಹಿಂಗೆ ಅಂದ್ಬಿಟ್ಟು ಗೊತ್ತಾ? ಕೂತ್ಕೋ, ಅವಳುವೆ ಬಡ್ಡಿ ಬನಸಕ್ಕೆಲ್ಲ ಕೊಟ್ಕೊಂಡು ದುಡ್ಡು ಕಾಸ ಸುತ್ತಮುತ್ತವ್ರಿಗೆಲ್ಲ ಕೊಟ್ಟಿದ್ದಾಳಂತೆ ಕತೆ ಮಾತಾಡುವೆ. ಅಯ್ಯ, ಅದೇ ಮನೆ ಬರಂದ್ರೆ ನಮಗೆ ಇದೊಳೆ ಉಣ್ಣೆ ತಿಂದ್ರೆ ಇದೊಳೆ ಸರಿ ಕಣ್ ಮಗ ನಿಂದೊಳೆ. ಅವ್ರನ್ನ ದಮ್ಮಯ್ಯ ತತ್ತಯ್ಯ ನಮ್ಗೇನು ಬಂದಿದ್ದು? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಅದೊಳೆ ಹಣೆ ಬರಕಂತೆ ಏನವಳೇನು ಬಂದು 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 ಬೇಕಾದಂಗೆ ಒತ್ಕೊಬಂದು ಕೊಟ್ಬಿಟ್ಟೈತಿಲ್ಲ ರೋವ ಕತೆ. ಅಯ್ಯ, ಏನೋ ಮದುವೆ ಮಾಡ್ದು ನಾಲ್ಕರಂತೆ ಏನೋ ಬಿಡು ಅಂತ ಅದಕ್ಕೆ. ಅಯ್ಯ, ನೀನು ಸಿಕ್ಕಿಲ್ಲ ಬಿಡವ ನೀನು. ನಿನ್ನ ಬುದ್ಧಿ ನಿನಗೆ ಸರಿ ಅನ್ಸ್ಬೇಕು. ನೀನು ಯಾವಾಗ ತಾನೇ ತಪ್ಪು ಮಾಡುತ್ತಾನೆ ಒಪ್ಕೊಂಡಿದ್ದೀಯೇ? ನಾನು ತಪ್ಪು ಮಾಡೀನಿ ಅಂತ ಒಪ್ಕೊಂಡಿದ್ದೀಯಾ? ಬಿಡು ಸುಮ್ಮನೆ, ಯಾಕೆ ಬರೀ ಮಾತು ಸುಮ್ಮನೆ. ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಬುದ್ಧಿ ಹೇಳಿದ್ರು ನಿನಗೆ ನಿನಗೆ ಅರ್ಕೆ ಹಾಕಿಲ್ಲ ಕತೆ ನಿನಗೆ. ಅಯ್ಯ, ಬತ್ತದೆ ರತ್ನಕ್ಕೆ ಬತ್ತದೆ, ಏನೋ ಮಾತಾಡಬೇಡ ಸುಮ್ಮನೆ. ಅಯ್ಯ, ನಾನೇನು ಮಾತಾಡನೆ ಹೋಗು, ನಾನು ಯಾವ ಸುದ್ದಿನ ಮಾತಾಡಕ್ಕಿಲ್ಲ ಕತೆ. ಉಫ್, ಯವ್ವ ಉಸ್ಸಿದಾವಾಗಿತ್ತಿಲ್ಲ ಕಣೆ ಸೋದಿ, ನನಗಂತೂ ಸಮಾಧಾನ ಆಯ್ತು. ಸರಿ ಬುಡಕ, ನೀನುವೇ ಓ ಕುಡಿಬೇಕು ತಾನೆ ನೀನು. ಅಯ್ಯೋ, ನೆಟ್ಬಿಟ್ಟು ಹೋಗದವ ಅಮ್ಮಕ್ಕೆ ಅನ್ಬಿಟ್ಟು ಕಣವ. ನೆಟ್ಟಾಕೆ ತಗೆ ಹೋಗ್ತೈತೆ ಜೊತೆಲೆ. ಸರಿ, ಊಟನು ಮಣ್ಣಿವಲಕ್ಕ ನೀನು. ಅಯ್ಯೋ, ಮಾಡಕೈತೆ ಸುಮ್ಮನೆ ಮಗ. ಅಯ್ಯೋ, ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣ್ ಮಗ ನನಗೆ. ನಂಗೆ ಅತ್ಲಾಗೆ ದಿಗ್ಲು ಮುಂಡೆ ಮಗದ ಏನು ಮಾಡ್ಕೊಂಡಿದ್ದಾನೆ ಏನು ಅಂತ. ಅಯ್ಯ, ಸುಮ್ಮನಿರು ಅಂತ ನನ್ನ ಮಕ್ಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೀನು. ಫಸ್ಟ್ ಸತಿ ಜಗಳ ಆದಾಗಲೇ ನೀನು ಬಂದ್ಬಿಡ್ಬೇಕಾಗಿತ್ತು ನೀನು. ಅಯ್ಯೋ, ಎಲ್ಲಿಗೆ ಅಂತ ಹೋಗೋದು ಮಗ ನಾವು? ಮನೆ ಬೇರೆ ಅಲ್ಲಿ ಬಿರ್ಕ್ಬಿಟ್ಬಿಟ್ಟದೆ ಅಂತ ಹೂವು ಬರಬೇಡ ಅಂತ ಬಾಯ್ಬಿಟ್ಟೆ ಹೇಳಿದ್ಲು. ಹೆಂಗೆ ಹೋಗೋಣ ನಾನು? ಈಗ ಮನೆ ಕೂಡ್ದಾನೆ ಬೀದಿಲಿ ನಿಲ್ಸಿದ್ನಲ್ಲ ಅಂದ್ಬಿಟ್ಟು ಬಂದಿತ್ತು ಕಣ್ ಮಗ. ಇಲ್ಲ ನಾನು ಈಗಲೂ ಬರ್ತಿದ್ದಿಲ್ಲ. ಅಯ್ಯೋ, ಬಂದ್ರೇನು ಸುಮ್ಕಿರಕ ಅದೇ ಕಂಗಂದಿಯೇ ಇರು, ಹೋಗ್ಬೇಡ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.